ಜೀವಿಸುವ ಯೇಸು ದೇವರು ನಿನ್ನನ್ನು ಕರೆಯುತ್ತಾನೆ, ಅಂಗೀಕರಿಸೋ ಆತನನ್ನು, ಏತಕ್ಕೆ ತಾಮಸವು? ಅಂಗೀಕರಿಸೋ ಆತನನ್ನು, ಏತಕ್ಕೆ ತಾಮಸವು? ಜೀವಿಸುವ ಯೇಸು ದೇವರು ನಿನ್ನನ್ನು ಕರೆಯುತ್ತಾನೆ, ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ನೀ ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ನಿನ್ನ ಚಿಂತೆಯ ನಿನ್ನ ದುಃಖವ ಆತನಿಗೊಪ್ಪಿಸು ನೀ. ನಿನ್ನ ಭಾರವ, ನಿನ್ನ ಹೊರೆಯ ಆತನೇ ಹೊರುವನು. ನಿನ್ನ ಚಿಂತೆಯ ನಿನ್ನ ದುಃಖವ ಆತನಿಗೊಪ್ಪಿಸು ನೀ. ನಿನ್ನ ಭಾರವ, ನಿನ್ನ ಹೊರೆಯ ಆತನೇ ಹೊರುವನು. ಜೀವಿಸುವ ಯೇಸು ದೇವರು ನಿನ್ನನ್ನು ಕರೆಯುತ್ತಾನೆ, ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ನೀ ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ನಿನ್ನ ಪಾಪವು ಕೆಂಪಾಗಿದ್ದರೂ ಬೆಳ್ಳಗೆ ಮಾಡುವನು. ಅಳಿಸಿ ಬಿಟ್ಟು ರಕ್ಷಣೆ ನೀಡುವನು. ನಿನ್ನ ಪಾಪವು ಕಡು ಕೆಂಪಾಗಿದ್ದರೂ ಬೆಳ್ಳಗೆ ಮಾಡುವನು. ನಿನ್ನ ಪಾಪವ ಅಳಿಸಿ ಬಿಟ್ಟು ರಕ್ಷಣೆ ನೀಡುವನು. ಜೀವಿಸುವ ಯೇಸು ದೇವರು ನಿನ್ನನ್ನು ಕರೆಯುತ್ತಾನೆ, ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ನೀ ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ಅಂಗೀಕರಿಸು ಆತನನ್ನು, ಏತಕ್ಕೆ ತಾಮಸವು? ಆತನನ್ನು, ಏತಕ್ಕೆ ತಾಮಸವು? ಜೀವಿಸುವ ಯೇಸು ದೇವರು ನಿನ್ನನ್ನು ಕರೆಯುತ್ತಾನೆ, ನಂಬು ನೀನು ಆತನನ್ನು, ಏತಕ್ಕೆ ತಾಮಸವು? ನಂಬು ನೀನು ಆತನನ್ನು, ಏತಕ್ಕೆ ತಾಮಸವು? ಸ್ತೋತ್ರಪ್ಪ, ಉತ್ತಮನೇ, ಉನ್ನತನೇ, ಮಹಿಮೆ ರಾಜನೇ, ನಿನ್ನನ್ನು ನಂಬುವವರು ಎಂದಿಗೂ ಕೈ ಬಿಡುವುದಿಲ್ಲ ಅಂತ ಹೇಳಿದ ವಾಗ್ದಾನದ ಪ್ರಕಾರವಾಗಿ, ಓ ಹಾಲೆಲೂಯಾ, ನನ್ನ ದೇಶದ ಜನರು, ನನ್ನ ಕರ್ನಾಟಕದ ಜನರು ಎಲ್ಲರೂ ನಿನ್ನನ್ನು ಅರಿಯಲಿ ಅಪ್ಪ. ಅಂತ್ಯ ದಿನದ ಕಾಲದಲ್ಲಿ ಎಲ್ಲ ಕಡೆಯಲ್ಲೂ ನಿನ್ನ ನಾಮ ಪ್ರಸಂಗಿಸಲ್ಪಡ್ತದೆ ಅಂತ ನಿನ್ನ ವಾಕ್ಯ ಹೇಳಿದ ಪ್ರಕಾರವಾಗಿ ಸ್ವಾಮಿ ದೇವರೇ, ನಿನ್ನ ಸುವಾರ್ತೆಯನ್ನು ಕೊಂಡು ಹೋಗುವಂತ ಮಕ್ಕಳಾಗಿ ನಾವು ಮಾರ್ಪಡಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ಸುವಾರ್ತೆಯನ್ನು ದೇವರೇ ಅನ್ಯ ಜನಗಳಿಗೆ ನಾವು ದೇವರೇ ಹೇಳುವಂತೆ ನಮಗೆ ಸಹಾಯ ಮಾಡಪ್ಪ. ಎಷ್ಟೋ ಜನ ಅಳೆದು ಹೋಗ್ತಾ ಇದ್ದಾರೆ ಸ್ವಾಮಿ, ಎಷ್ಟೋ ಜನ ದೇವರೇ ಹೌದು ರಾಜ ಕಣ್ಣಿಗೆ ಮರೆಯಾಗಿ ಹೋಗ್ತಾ ಇದ್ದಾರೆ ಸ್ವಾಮಿ. ನಿನ್ನ ಪರಲೋಕ ರಾಜ್ಯವನ್ನು ಸೇರುವಂತ ಒಂದು ದೇವರೇ ಹೌದು ರಾಜ ಪ್ರಸನ್ನತೆ ದೇವರೇ ಹೌದು ರಾಜ ನಿನ್ನ ಮಕ್ಕಳಿಗೆ ದೇವರೇ ಹೌದು ರಾಜ ಆ ಕೃಪೆಯನ್ನು ನೀನು ಕೊಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಒಬ್ಬೊಬ್ಬರು ತಾನೇ ಈ ಹಾಡಿನ ಮೂಲಕವಾಗಿ ರಕ್ಷಣೆ ಹೊಂದಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಸತ್ಯ ದೇವರನ್ನು ಕಂಡುಕೊಳ್ಳಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಸತ್ಯದ ದಾರಿಗೆ ಅವರು ನಡೆಯಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಸತ್ಯದ ಪರಲೋಕ ರಾಜ್ಯಕ್ಕೆ ಅವರು ಸೇರಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಈ ಹಾಡಿನ ಮೂಲಕವಾಗಿ ಅನೇಕ ಜನರು ದೇವರೇ ರಕ್ಷಣೆ ಹೊಂದುತ್ತಾರೆ ಎಂಬುದಾಗಿ ನಾವು ಮನಪೂರ್ವಕವಾಗಿ ನಂಬ್ತೇವೆ, ವಿಶ್ವಾಸಿಸ್ತೇವೆ ರಾಜ. ನಿನ್ನ ನಂಬಿಕೆ ನಿನ್ನ ಬಲಪಡಿಸ್ತದೆ ಎಂಬುದಾಗಿ ನಿನ್ನ ವಾಕ್ಯ ಹೇಳಿದ ಪ್ರಕಾರವಾಗಿ ಸ್ವಾಮಿ. ಹೌದು ರಾಜ, ನಾವು ನಂಬುತ್ತೇವೆ, ವಿಶ್ವಾಸಿಸ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೆನ್.